ಕೆಲವರು ಪಾಟ್ ಪಾಟ್ ಆಗೆಲ್ಲ ಮಾಡಿದ್ದಾರೆ ನಾವೆಲ್ಲ ನೋಡಿ ಬಹಳ ಅದು ನಿಮ್ಗೆ ಏನಾಗಬೇಕೋ ನಮಗೂ ಗೊತ್ತಿಲ್ಲ ಏಕೆಂದರೆ ಒಬ್ಬ ಮನುಷ್ಯ ಇವತ್ತು ನಾನಾಗ್ಬೋದು ನಮ್ ಹಿರಿಯರಾಗ್ಬೋದು ಬೇರೆ ಯಾರೇ ಆಗಿರ್ಬೋದು ಅವರ ಇತಿಮಿತಿಯಲ್ಲಿ ಜೀವನ ಸಾಗಿಸ್ಬೇಕು ಅದು ರಾಜಕೀಯ ಆಗ್ಬೋದು ನಮ್ಮ ಒಂದು ನಾವು ಬದುಕು ಬಹಳ ಜೀವನ ಶೈಲಿ ಆದರೂ ಆಗ್ಬೋದು ಇದು ಏನ ಯಾವ ಮಟ್ಟಕ್ಕೆ ಹೋಗಿದೆ ಅಂದ್ರೆ ಡೆಲ್ಲಿಯಿಂದ ಗಲ್ಲಿಯವ್ರಿಗೆಲ್ಲ ಮಾತಾಡಿಬಿಡ್ತಾರೆ ಒಂದ್ಸತಿ ಪ್ರೆಸ್ ಮೀಟ್ ಕೊಟ್ಟು ಇವರೆಗೂ ನಾವು ಮಾತಾಡೋಕ್ಕೆ ಹೋಗಿರಲಿಲ್ಲ ಅದ್ರ ಬಗ್ಗೆ ಯಾಕೆ ಸುಮ್ಮನೆ ನಮಗೆ ಅವರೇನೋ ಮಾತಾಡ್ತಾರೆ ಅವರು ಪತ್ರಿಕಾ ಮಾಧ್ಯಮಗಳು ಕಾಣಿಸ್ಬಿಟ್ರೆ ಸಾಕು ಪ್ರೆಸ್ ಮೀಟ್ ಕರೆದಾಗ ಜೋರು ಜೋರಾಗಿ ಮಾತಾಡೋದು ನೀವೆಲ್ಲ ನೋಡಿದಿರ ನಗರಸಭೆಯಲ್ಲಿ ಮೀಟಿಂಗ್ ಕರೆದಾಗ ಎಸ್ಪೆಷಲಿ ಫೋಕಸ್ ಆಫ್ ಮೀಡಿಯಾ ಇಲ್ಲಿರುವಂಥ ಅದರಲ್ಲೂ ಮಾತಾಡೋದು ನಾನು ಪ್ರಚಾರ ತಗೊಳ್ಳೋ ರೀತಿಯಲ್ಲಿ ಮಾತಾಡೋದು ಎಲ್ಲ ಮಾತಾಡಿದ್ದಾರೆ ಆಯಿತು ರಾಜಕಾರಣ ನಗರಸಭೆ ಟಮ್ಮು ಮುಗಿಯಿತು ಇನ್ನೇನಿದ್ರು ಜನರಿಗೆ ನೀವು ಸೇವೆ ಮಾಡಿಕೊಂಡು ಲಕ್ಷನ್ ಏನು ಮಾಡಿದ್ದೀರಾ ಅದ್ರ ಬಗ್ಗೆ ನೀವು ರಾಜಕಾರಣದಲ್ಲಿ ಗೆಲ್ಲೋದು ಎಲ್ಲ ಇರುತ್ತೆ ಹಾಗೆ ಬಿಟ್ಬಿಟ್ಟು ಮಾನ್ಯ ಸಚಿವರು ನೋಡಿ ಇಡೀ ಕ್ಯಾಬಿನೆಟಲ್ಲಿ ಇವತ್ತಿನ ದಿನ ಎಮ್ ಸಿ ಡಾಕ್ಟರ್ ಎಮ್ ಸಿ ಸುಧಾಕರ್ ಅವರು ಮಾಡಿರುವ ಕೆಲಸ ನಮಗೆ ಗೊತ್ತಿದ್ದಂಗೆ ಇದೇ ತಿಂಗಳು ನವೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಸಿ ಎಂ ಸಿದ್ದರಾಮಯ್ಯ ಅವರು ಸಿಲುಘಟ್ಟೆಗೆ ಬರ್ತಾ ಇದ್ದಾರೆ ಏನಕ್ಕೆ ಬರ್ತಾಯಿದ್ದಾರೆ ಐಟೆಕ್ ರೇಷ್ಮೆ ಗೋಡಿನ ಮಾರುಕಟ್ಟೆ ಉದ್ಘಾಟನೆ ಪ್ಲಸ್ ಅದು ಜಿಲ್ಲೆಯಲ್ಲಿ ಕೆಲವು ಕೆಲಸಗಳು ಸಾವಿರದ ಏಳ್ನೂರ ನಲವತ್ತು ಕೋಟಿ ರೂಪಾಯಿಗೆ ಎಲ್ಲದಕ್ಕೂ ಉದ್ಘಾಟನೆ ಸಮಾರಂಭಕ್ಕೆ ಬಂದವರು ಇವತ್ತು ಬರೀ ಡಾಕ್ಟರ್ ಎಂ ಸಿ ಸುಧಾಕರ್ ಚಿಂತಾಮಣಿದು ಅಭಿವೃದ್ಧಿಗೆ ತಂದಿರೋ ಹಣ ಲೆಕ್ಕ ಹಾಕೊಂಡ್ರೆ ಇದುವರೆಗೂ ಎರಡೂವರೆ ವರ್ಷದಲ್ಲಿ ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ಕೋಟಿ ದಾಟುತ್ತೆ ಇದು ನಿಮಗೆ ಕಣ್ಣು ಕಾಣಿಸ್ತಾ ಇಲ್ವಾ ಅಲ್ಪಸಂಖ್ಯಾತರ ಬಗ್ಗೆ ನಿಮ್ಮ ಕ ಅಲ್ಪಸಂಖ್ಯಾತ ಬಗ್ಗೆ ತಾವು ಮಾತಾಡ್ತೀರಾ ಏನು ಮಾಡಿಲ್ಲ ಏನು ಮಾಡಿಲ್ಲ ಇಂಜಿನಿಯರಿಂಗ್ ಕಾಲೇಜ್ ಕಟ್ತಾ ಇರೋದು ಅಲ್ಪಸಂಖ್ಯಾತರ ಮಕ್ಕಳು ಅದರಲ್ಲಿ ಓದಲ್ವ ಫುಟ್ಪಾತ್ ಮಾಡ್ತಾರೆ ಫುಟ್ಪಾತಲ್ಲಿ ಅಲ್ಪಸಂಖ್ಯಾತರು ಓಡಾಡಲ್ವಾ ಇವತ್ತು ಐಟೆಕ್ ಮಾರ್ಕೆಟ್ ಸಿಲುಗಡ್ದಲ್ಲಿ ಮಾತಾಡೋ ವ್ಯಾಪಾರ ಮಾಡೋರು ಮೇಜರ್ ಕಮ್ಯುನಿಟಿ ಯಾವುದು ಅಲ್ವಾ ತಾನು ಅಲ್ಪಸಂಖ್ಯಾತರು ಗುರ್ತಿಸ್ಕೊಳ್ಳೋಕ್ಕೆ ತಾನನ್ನು ತನ್ನನ್ನು ತಾನು ಬಿಂಬಿಸ್ಕೊಳ್ಳೋಕ್ಕೆ ನಾನು ಅಲ್ಪಸಂಖ್ಯಾತರ ನಾಯಕ ನಾನೇ ನಾನೊಬ್ಬನೇ ನಾಯಕ ಅಂತ ಮಾತಾಡ್ಕೊಳ್ಳೋದು ಬಿಟ್ಟು ನಿಮ್ಮ ಒಂದು ಕಮ್ಯುನಿಟಿಗೆ ನಿಮ್ಮ ಒಂದು ಸೇವೆ ಏನು ನೀವು ನಗರಸಭೆ ಸದಸ್ಯರು ಮೂರು ಟೈಮ್ ಆಗಿದ್ದೀರಾ ಬೈ ಎಲೆಕ್ಷನ್ ಸೇರಿಸಿ ಎಷ್ಟು ನಗರಸಭೆ ಸದಸ್ಯರಲ್ಲಿ ಟರಾವ್ಗಳಲ್ಲಿ ನೀವು ಅಲ್ಪಸಂಖ್ಯಾತರಿಗಾಗಿ ಏನಾದರೂ ಒಂದು ಒಂದು ಸರ್ಕಲ್ಗೆ ಅಲ್ಪಸಂಖ್ಯಾತರ ಒಂದು ಹೆಸರು ಇಡಿ ಅಂತ ಏನಾದರೂ ಒಂದು ಲೆಟ್ರ್ ಕೊಟ್ಟಿದ್ದೀರಾ ಈ ಅಲ್ಪಸಂಖ್ಯಾತರ ಒಂದು ಕಾಲೋನಿಗಳಲ್ಲಿ ಈ ಥರ ಕೆಲಸ ಆಗ್ಬೇಕಂತ ಏನಾದರೂ ಒಂದು ಲೆಟ್ರ್ ಕೊಟ್ಟಿದ್ದೀರಾ ಮಾಜಿ ಶಾಸಕರತ್ತ ಹತ್ತು ವರ್ಷ ಇದ್ದ್ರಿ ನಾನೂ ಇದ್ದೆ ನೀವೂ ಇದ್ದ್ರಿ ನಾನು ಐದು ವರ್ಷ ಇದ್ದೆ ನೀವು ಹತ್ತು ವರ್ಷ ಇದ್ದ್ರಿ ಅವತ್ತಿನ ದಿನ ಶಾದಿ ಮಾಲ್ಗಳು ಯಾವುದು ನಿಮ್ಗೆ ನೆನಪು ಬಂದಿಲ್ವಾ ಅಲ್ಪಸಂಖ್ಯಾತರ ಅವಾಗ ನಿಮಗೆ ನಿಮಗೇನಂದರೆ ಯಾವುದೇ ನಾಯಕ ಆಗ್ಬೋದು ನಾನು ಮಾಸ್ಟರ್ ಡಿಗ್ರಿ ನಾನು ತೊಗೊಂಡಿದ್ದೀನಿ ಅಂತ ನೀವು ಹೇಳ್ತೀರಾ ಅಲ್ಲಿಗೆ ನೀವು ಮಾಸ್ಟರ್ ಡಿಗ್ರಿ ಯಾವ ನಾಯಕನ ಆ ನಾಯಕನೊಂದು ಐದು ವರ್ಷ ಸೋಲಿಸ್ವಿ ಈ ನಾಯಕನೊಂದು ಹತ್ತು ವರ್ಷ ಸೇರಿಸಿ ಸೋಲಿಸ್ವಿ ಅಂತ ಹೇಳ್ತೀರಾ ಅಲ್ಲಿಗೆ ಸಮುದಾಯದವರೆಲ್ಲರೂ ನಿಮ್ಮನ್ನು ಕೇಳಿಬಿಟ್ಟೇ ನಿಮ್ಮನ್ನೆಲ್ಲ ನೀವು ಹೇಳಿದ್ದಕ್ಕೆ ಸೋಲಿಸ್ಬಿಟ್ರಾ ಇವತ್ತು ಕಾಂಗ್ರೆಸ್ ಪಕ್ಷ ಒಲವಿತ್ತು ಬಿ ಜೆ ಪಿ ವಿರುದ್ಧ ಇತ್ತು ಎಲ್ಲ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಟ್ಟಿದೆ ಕಾಂಗ್ರೆಸ್ ಪಕ್ಷ ಏನು ಸಮುದಾಯಕ್ಕೆ ಕೊಡಬೇಕು ಹಂತ ಹಂತವಾಗಿ ಎಲ್ಲವನ್ನು ಕೊಟ್ಕೊಂಡು ಬರ್ತಾಯಿದೆ ಶೈಕ್ಷಣಿಕವಾಗಿ ಆಗ್ಬೋದು ಆರ್ಥಿಕವಾಗಿ ಆಗೋದು ಎಲ್ಲ ಆಗ್ಬೋದು ನೀವು ಕೇಳ್ತಿರೋ ಶಾದಿ ಮಾಲು ನಾಲ್ಕು ಎರಡರಿಂದ ನಾಲ್ಕು ಕೋಟಿ ಕೆ ವೆಚ್ಚದಲ್ಲಿ ಅಥವಾ ಮ್ಯಾಕ್ಸಿಮಮ್ ನಮ್ಮ ಶಾಸಕರು ನಮಗೆ ಹೇಳಿರೋ ಪ್ರಕಾರ ಒಂದು ಮಿನಿಮಮ್ ಒಂದು ಹತ್ತು ಕೋಟಿ ಎಲ್ಲಾದರೂ ಐದು ಕೋಟಿಯಲ್ಲಾದರೂ ಮಾಡ್ಬೋದು ಅಂತ ಅವ್ರು ಹೇಳಿದ್ದಾರೆ ಅವ್ರು ಜಾಗ ಒಗ್ಬರ್ಡ್ ಜಾಗ ಕೇಳಿದ್ದಾರೆ ಒಗ್ಬರ್ ಜಾಗ ನಾವು ಯಾವುದು ಕೊಡಬೇಕು ಅನ್ಕೊಂಡಿದ್ವಿ ಅದೆಲ್ಲ ಕೋಟಲ್ಲಿದೆ ಇವತ್ತು ಮೂವತ್ತೆರಡು ಕೋಟಿ ಇಡೀ ದೇಶ ನೋಡುವಂತಹ ಒಂದು ಸುಪ್ರಸಿದ್ಧ ಜಾತ್ಯತೀತವಾಗಿ ಹೋಗುವಂತಹ ಒಂದು ಮುರುಗ್ಮಲ ದರ್ಗಾ ಇವತ್ತು ಮೂವತ್ತೆರಡು ಕೋಟಿಯಲ್ಲಿ ಮಾಸ್ಟರ್ ಪ್ಲ್ಯಾನ್ ಮಾಡಿಬಿಟ್ಟು ಇಡೀ ಯಾವುದು ದುಬೈನಲ್ಲಿರುವಂಥ ಒಂದು ಆರ್ಟ್ ಆರ್ಕಿಟೆಕ್ಟ್ ಲೆವೆಲಲ್ಲಿ ಅದನ್ನು ರೆಡಿ ಮಾಡ್ತಾಯಿದ್ದಾರೆ ಯಾರು ಯಾರಿಗೆ ಇದ್ರಿಗೆ ಇದ್ರ ಶೋಭೆ ಇದ್ರ ಯಾರು ಇದ್ರ ಇದು ಕ್ರೆಡಿಟ್ ಯಾರು ತೊಗೊತಾರೆ ನಮ್ಮ ತಾಲೂಕಿನವರೇ ಅಲ್ವಾ ನಮ್ಮ ತಾಲೂಕಿನಲ್ಲೆಲ್ಲ ಇರೋದು ನಮ್ಮ ತಾಲೂಕಿಗೆ ಶಾಸಕರಲ್ವ ಅವರು ಅದನ್ನು ಯಾರಾದರೂ ನಾವು ಯಾರೂ ಏನು ಕೇಳಲಿಲ್ಲ ಮೂವತ್ತೆರಡು ಕೋಟಿಯಲ್ಲಿ ಅದನ್ನು ಹಾಕಿ ಅಂತ ಭಕ್ತರಲ್ಲಿ ಅರ್ಸಿ ಕರೆ ಬಗ್ಗೆ ನೀರಿನ ಬಗ್ಗೆ ತಾವ ಭಾಳ ಜೋರಾಗಿ ಮಾತಾಡ್ತೀವಿ ಮಾಜಿ ಶಾಸಕರು ಅಂತ ಭಕ್ತರಳ್ಳಿ ಅರ್ಸಿಕೆರೆ ಚಾಲನೆ ಕೊಟ್ಟಾಗ ನಗರತ್ನದು ಮೂವತ್ತೆರಡು ಎರಡು ಕೋಟಿ ಬರುತ್ತೆ ನಾವು ನನ್ನ ವೈಫ್ನ ಅವತ್ತು ಅದನ್ನ ಸದಸ್ಯನಾಗಿದ್ದು ಮೂವತ್ತೊಂದು ಜನ ನಗರಸಭೆಯ ಸದಸ್ಯರ ವಾಟರ್ ಸಪ್ಲೈಗೆ ಅಂತ ರಿಸರ್ವ್ ಇಟ್ಟಿದ್ದು ದುಡ್ಡನ್ನು ಅವತ್ತಿನ ದಿನ ಅಧ್ಯಕ್ಷರು ಬಂದು ಸುಜಾತ ಶಿವಣ್ಣವರು ಇದೇ ಮಾಜಿ ಶಾಸ ಅವತ್ತಿನ ದಿನ ಮಾಜಿ ಶಾಸಕರಾಗಿದ್ದರು ಸುಧಾಕರ್ಣ್ಣವರು ಅವರು ಅವತ್ತಿನದಲ್ಲೇ ಅವ್ರ ಜಲ್ದಿ ಅವ್ರ ಜೊತೆಯಲ್ಲಿ ಗುಡ್ಸ್ಕೊಂಡಿದ್ದರು ಆ ಹದಿನಾರು ಜನನೂ ಈ ಹದಿನೈದು ಜನ ಸೇರಿ ಮೂವತ್ತೊಂದು ಜನ ಟರಾವ್ನನ್ನು ಮಾಡಿದ್ರೆ ಭಕ್ತಳನ್ನ ನೆಡೆಸಿಕ್ಕಿರೋ ನೀರು ಹದಿನಾರು ಕೋಟಿಯಲ್ಲಿ ನಗರಸಭೆಗೆ ಬಂದಿದ್ದು ನಗರ ಭಾಗಕ್ಕೆ ಬಂದಿದ್ದು ಆ ನಗರ ಭಾಗಕ್ಕೆ ಬರ್ತಾ ಇರೋ ನೀರು ಎಲ್ಲಿಗೆ ಬರ್ತಾ ಇರೋದು ನೈಂಟಿ ನೈನ್ ಪರ್ಸೆಂಟ್ ಅಲ್ಪಸಂಖ್ಯಾತರ ಕಡೆ ಬರ್ತಾ ಇರೋದು ಇವತ್ತಿನ ಅದನ್ನೇನಾದ್ರು ಅಡಚಣೆ ಮಾಡಿದ್ರೆ ಹೌದು ಆ ಹಳ್ಳಿಗಳಲ್ಲಿ ಅವ್ರು ಕೇಳ್ತಾರೆ ಅವ್ರಿಗೆ ಹಕ್ಕಿದೆ ಆ ನದಿ ನೀರು ಇಲ್ಲಿಗೆ ಬಂದಿದೆ ಅಂತ ಮಧ್ಯದಲ್ಲಿ ನಮ್ಮ ಹಳ್ಳಿಗಳಿಗೆ ನೀರು ಕೊಡಿ ಅಂತ ಕೇಳಿರೋದು ಅವರು ಕೋರ್ಟ್ಗೆ ಹೋಗಿದ್ದು ನಮ್ಮ ಹಳ್ಳಿಗಳಿಗೆ ನೀರು ಕೊಡಿ ನೀವು ತೊಗೊಂಡೋಗಿ ನೀವೇನು ತೊಗೊಂಡಿರ ಹೋಗ್ಬೇಡ್ರಿ ನಮಗೆ ಕೊಟ್ಟು ನೀವು ತೊಗೊಂಡೋಗಿ ಅಂತ ಕೇಳಿರೋದು ಆಯ್ತು ಅವೆಲ್ಲ ಇತ್ಯರ್ಥ ಆಯಿತು ನೀರಿಗೆ ನೀರು ಸಮಸ್ಯೆ ಯಾರು ಅಂತ ಕೋಟಿ ಚಾಲನೆ ಕೊಟ್ಟು ಆಯಿತು ಆಯ್ತು ಇವತ್ತು ಅದೇ ಹದಿನಾರು ಕೋಟಿಲಿ ನೀವು ತಗೊಂಬಂದ್ರು ಮೂವತ್ತಾರು ಕೋಟಿಯಲ್ಲಿ ಅದ್ರ ಕೆಳಗಡೆ ಇನ್ನೊಂದು ಜೀರ್ಣೋದ್ಧಾರ ಕೆರೆಯನ್ನು ಹೊಸದಾಗಿ ಗ್ರಾಂಟ್ ಮಾಡ್ಕೊಂಡು ಟೆಂಡರ್ ಮಾಡಿದಾರಲ್ಲ ಇದ್ರ ಬಗ್ಗೆ ನೀವು ಹೇಳ್ತೀನಿ ಹೇಳ್ತೀರಾ ಇದು ನಿಮ್ಗೆ ಕಣ್ಣು ಕಾಣಿಸಲ್ವಾ ನೂರೈವತ್ತು ಕೋಟಿ ಇಂಜಿನಿಯರ್ ಕಾಲೇಜನ್ನು ಕಟ್ತದೆ ಅದು ನಿಮ್ಗೆ ಕಣ್ಣು ಕಾಣಿಸಲ್ವಾ ಎಂಟು ಹದಿನಾರು ಕೋಟಿ ರೂಪಾಯಿ ಡಬಲ್ ರೋಡ್ ಓಟಿ ಕೆರೆಯಿಂದ ಡಬಲ್ ರೋಡಲ್ಲಿ ಮಾಡ್ತದೆ ಅದು ಕಣ್ಣು ಕಾಣಿಸಲ್ವಾ ಚೌಕ ಇವತ್ತು ಯಾವ ಹೆಂಗಿತ್ತು ಮೊದಲು ಇವತ್ತು ಹೆಂಗಾಗಿದೆ ಇದಕ್ಕೆ ಕಾಣ್ ಕರ್ತಾಯಾರ ನಗರಸಭೆ ಪೌರಾಯುಕ್ತರು ಅರ್ಧ ರಾತ್ರಿಯಲ್ಲಿ ನಿಂತ್ಕೊಂಡು ಕೆಲಸ ಮಾಡಿ ಇವತ್ತು ಅಷ್ಟೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೇಳ್ತಾರೆ ಆ ಪೌರಾಯುಕ್ತರ ಬಗ್ಗೆ ನೀವು ಮಾತಾಡ್ತೀರಾ ಪೌರಾಯುಕ್ತರಿಗೆ ಪ್ರೆಸ್ ಮೀಟ್ ಮಾಡೋ ಇದಿಲ್ಲ ಪವರ್ಸ್ ಇಲ್ಲ ಅಂತ ಹೇಳ್ತೀರಾ ಎಷ್ಟು ನೀವು ಪೌರಾಯುಕ್ತರ ಅವ್ರ ಅವ್ರ ಅಬಿಸ್ನೆಸ್ ಪವರ್ಸ್ ಎಲ್ಲ ನೀವು ಮಾತಾಡ್ತೀರಾ ಅವ್ರ ಆ ಕಾನೂನು ಸಂವಿಧಾನ ನಿಮ್ಗೆ ಮಾತಾಡೋಕೆ ಯಾವ ರೀತಿ ಕಾನೂನು ಕೊಟ್ಟಿದೆಯೋ ಅವ್ರಿಗೂ ಕಾನೂನು ಕೊಟ್ಟಿದೆ ಭಕ್ತರಲ್ಲಿ ಈ ಕೆರೆಸಿ ಕೆರೆ ನೀರಲ್ಲಿ ನಿಮ್ದು ಜೆ ಕೆ ಕೃಷ್ಣ ಒಬ್ಬರೇ ಪಾತ್ರ ಅಂತೇನು ಅಲ್ಲ ಮೂವತ್ತೊಂದು ಜನ ಕೌನ್ಸಿಲರ್ಗಳನ್ನು ಅವ್ರವ್ರ ವಾರ್ಡ್ಗಳಿಗೆ ಬರೋ ನೀರನ್ನು ಗ್ರ್ಯಾಂಟ್ಗಳನ್ನ ಬೇಡ ಇದೆಲ್ಲರಿಗೂ ಸೇರಲಿ ಅಂತ ಒಪ್ಕೊಂಡು ದಿನ ಟರಾವಲ್ಲಿ ಸೈನ್ ಹಾಕಿ ಮಾಡಿದ್ದಕ್ಕೆ ನೀರಲ್ಲಿಂದ ಇಲ್ಲಿಗೆ ಬಂದಿರೋದು ಒಬ್ಬರೇ ಜೆ ಕೆ ಕೃಷ್ಣಾರೆಡ್ಡಿ ಅವರು ಒಬ್ಬರೇ ಏನು ಅದಕ್ಕೆ ಅವರು ಇದಾಗಿರಲಿಲ್ಲ ಅವ್ರು ಶಾಸಕರಾಗಿದ್ದರು ಅವ್ರೇನು ಅದನ್ನು ಸ್ಪೆಷಲ್ ಗ್ರ್ಯಾಂಟೂ ಅಲ್ಲ ನಗರದ ಮೂವತ್ತೆರಡು ಕೋಟಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಕ್ಕೆ ಏನು ಐದು ಹತ್ತು ಕೋಟಿ ಕೊಟ್ಟಿದ್ರು ಅದೇ ಏನು ಹದಿನಾರು ಹದಿನಾರು ಕೋಟಿ ಕೊಟ್ಟಿದ್ರು ಆ ಹದಿನಾರು ಕೋಟಿಯಲ್ಲಿ ಅದನ್ನು ಡಿವೈಡ್ ಮಾಡ್ಕೊಂಡು ಬಂದಿರೋದು ಇಷ್ಟು ಬಿಟ್ಬಿಟ್ಟು ನಿಮಗೆ ಇಷ್ಟ ಬಂದಂಗೆ ನಾ ಅಲ್ಪಸಂಖ್ಯಾತರಿಗೆ ಏನು ಮಾಡಿಲ್ಲ ಅವ್ರಿಗೇನು ಮಾಡಿಲ್ಲ ಈ ಹುದ್ದೆಗಳು ಏನು ಕೊಟ್ಟಿಲ್ಲ ಆ ಹುದ್ದೆಗಳೇನು ಕೊಟ್ಟಿಲ್ಲ ನೀವು ನಿಮ್ಮ ನಿಮ್ಮ ಸರ್ವೀಸ್ ಏನು ಮೊದಲು ನೀವು ನಿಮ್ಮ ರಾಜಕಾರಣದಲ್ಲಿ ನೀವೇನೇನು ಮಾಡಿದ್ರಿ ಮೊದಲನೇ ಅಧ್ಯಕ್ಷ ಆಗಿದ್ದಾಗ ಯಾರಿಗೆ ಮೊದಲೇ ಏನು ಕ್ಯಾಟಗರಿ ಬಂತು ಜೆ ಡಿ ಎಸ್ ಪಕ್ಷದಲ್ಲಿ ಇಟ್ಕೊಂಡು ಯಾರಿಗೆ ನೀವು ಬೆಂಬಲ ಕೊಡಲ್ಲ ಯಾಕೆ ನೀವು ಹೋಗ್ತೀರಂತ ಎಲ್ರಿಗೂ ನಾನು ಎಲ್ರಿಗೂ ಗೊತ್ತಿರೋ ವಿಚಾರ ಅಲ್ಲೇ ಇದೇ ನಾಲ್ಕು ಜೆ ಡಿ ಎಸ್ನ ಎಲ್ಲ ನಾಯಕರು ನಿಮ್ಮ ಮನೆಯಲ್ಲಿ ಬಂದಾಗ ನೀವೇನೇನು ಹೇಳಿದ್ರ ಅಂತಾನು ಇವತ್ತು ನಮಗೂ ನೆನಪಿದೆ ನಾನು ಇದ್ದೆ ಅದರಲ್ಲಿ ನೀವು ಎಂ ಪಿ ಮುನಿಸ್ವಾಮಿ ಅವ್ರ ಕಾರಲ್ಲಿ ಬಂದಾಗ ನಿಮ್ಮ ಮನೆ ಹತ್ರ ನಿಂತ್ಕೊಂಡು ನಾನು ಯಾವ ರೀತಿ ಬ್ಯಾಗ್ ಹಾಕ್ಕೊಂಡು ಎಷ್ಟು ಇಟ್ಕೊಂಡಿದ್ದೆ ಅನ್ನೋದು ನನಗೂ ಗೊತ್ತು ದಯವಿಟ್ಟು ಅವರವ್ರ ಜೀವನ್ ಅವರವ್ರ ಇತಿಮಿತಿ ಅನ್ನೋದೊಂದು ಇರುತ್ತೆ ಪೌರಾಯುಕ್ತರ ಬಗ್ಗೆ ನೀವು ಮಾತಾಡ್ತೀರಾ ಏನು ಇವತ್ತಿನ ಚಿಂತಾಮಣಿ ಇತಿಹಾಸದಲ್ಲಿ ಇಂಥ ಪೌರಾಯುಕ್ತರನ್ನ ನೀವು ಯಾವತ್ತಾದರೂ ಯಾರಾದರೂ ಇಲ್ಲಿರೋರು ಕಂಡಿತರಾ ಎಷ್ಟೊಂದು ಡೆವಲಪ್ಮೆಂಟ್ ಆಗಿದೆ ರಾಮಕುಂಟೆ ಇಷ್ಟೊಂದು ಬ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಆಗೋಕ್ಕೆ ಅವ್ರು ಎಷ್ಟು ಅವರು ಎಸ್ಟಿಮೇಟ್ ಮಾಡ್ಕೊಳ್ಳೋಕ್ಕೆ ಹಗಲು ರಾತ್ರಿ ಎಷ್ಟೆಷ್ಟು ನಮ್ಮ ಸಚಿವರು ಏನೇನು ಸೂಸ್ತಾ ಇದ್ದಾರೆ ಆ ಕೆಲಸಗಳಿಗೆ ಎಸ್ಟಿಮೇಟ್ ಮಾಡಿ ಅಪ್ರೂವಲ್ ಮಾಡಿಸಿ ಟೆಂಡರ್ ಅಪ್ರೂವಲ್ ಹೋಗೋವರೆಗೂ ಎಷ್ಟು ಕಷ್ಟ ಆಗಿದೆ ಅಂತ ನಿಮ್ಗೆ ಗೊತ್ತಿದೆಯಾ ನೀವು ಜನಪ್ರತಿನಿಧಿ ನಾವು ಗೆದ್ದಿದ್ದೀವಿ ನೀವು ಗೆದ್ದುಬಿಟ್ಟು ನಾವು ದಬ್ಬಾಳಿಕೆ ಮಾಡೋದಲ್ಲ ಅಧಿಕಾರಿ ವರ್ಗದವ್ರದ್ದು ಕಷ್ಟ ಏನಂತಲೂ ನಾವು ತಿಳ್ಕೊಳ್ಬೇಕು ಆ ಏನು ಅಫಿಷಿಯಲ್ ಎ ಡಿ ಎಂ ಪವರ್ಸು ಅಡ್ಮಿನಿಸ್ಟ್ರೇಟಿವ್ ಪವರ್ ಹೆಂಗೆ ನಡೆಯುತ್ತೆ ಅದನ್ನು ನಾವು ಅರ್ಥ ಮಾಡ್ಕೊಬೇಕು ಏನೋ ನಾನು ಹೇಳಬೇಕು ಮಧ್ಯದಲ್ಲಿ ಜನರ ಮೇಲೆ ಚರ್ಚೆ ಇರಬೇಕು ಚರ್ಚೆ ಇದ್ದು ನನ್ನನ್ನು ಎಲ್ಲರೂ ಏನೇ ನಾನು ನಾನೇ ಒಬ್ಬ ನಾಯಕ ಅಲ್ಪಸಂಖ್ಯಾತ ನಾನು ಒಬ್ಬನೇ ನಾಯಕ ಎಲ್ಲರ ಬಗ್ಗೆ ನಾನೇ ಮಾತಾಡಬೇಕು ಅನ್ನೋ ಮಟ್ಟಕ್ಕೆ ಮಾತಾಡ್ಕೊಂಡು ಹೋಗ್ತಾ ಇದ್ದಾಗ ಅರ್ಥ ಬರ್ತಾ ಇರೋಲ್ಲ ದಯವಿಟ್ಟು ನಿಮ್ಮ ನಿಮ್ಮ ಲಿಮಿಟಲ್ಲಿ ನೀವು ರಾಜಕಾರಣ ಮಾಡಿ ನೀವು ಮಾಡಿ ಇವತ್ತು ಇಲ್ಲಿದ್ದೀರಿ ನಾಳೆ ಅಲ್ಲಿ ಹೋಗ್ತೀರಾ ನಿಮಗೆ ಏನು ಕಷ್ಟ ಬಂದಿದೆಯೋ ಸಚಿವರು ಯಾವ ಯಾವ ಮಟ್ಟಕ್ಕೆ ನಿಮಗೆ ಪ್ರಿಪರೆನ್ಸ್ ಕೊಟ್ಟಿದ್ರು ಎಲ್ರಿಗೂ ಇಲ್ಲಿ ಗೊತ್ತಿರೋದೆ ಆದರೂ ಸಹ ನೀವು ಇವತ್ತಿನ ದಿನ ಹೊರಗೆ ಹೋಗಿದ್ದೀರಾ ಪಕ್ಷ ವಿರೋಧಿ ಚಟುವಟಿಕೆಗಳು ಮಾಡ್ತಾ ಇದ್ದೀರಾ ಮೊನ್ನೆ ಪವನ್ ಕಲ್ಯಾಣ ಅವ್ರ ಅಲ್ಲಿ ಬಂದ ಸ್ಟೇಜ್ ಮೇಲೆ ಹೋಗಿದ್ದೀರಾ ಇದೇ ಪವನ್ ಕಲ್ಯಾಣ ಅವರು ಎನ್ ಎನ್ ಡಿ ಎ ಕೂಟದಲ್ಲಿರೋವರು ಇವತ್ತು ಜೆ ಡಿ ಎಸ್ ಪಕ್ಷದಲ್ಲಿ ಗುರ್ಸ್ಕೊತಾ ಇದ್ದೀರಾ ಜೆ ಡಿ ಎಸ್ ಪಕ್ಷದ ನಾಯಕ ಜೊತೆಯಲ್ಲಿ ಇದ್ದೀರಾ ಏಕೆ ಜೆ ಡಿ ಎಸ್ ಪಕ್ಷ ಇವತ್ತು ಇದೇ ಕುಮಾರಸ್ವಾಮಿ ಮುಸ್ಲಿಮರು ಪಂಚರ್ ಹಾಕಿ ನನ್ನ ಆಸ್ತಿಯನ್ನು ತೊಗೊಂತಾರೆ ಅಂತ ಇದೇ ಚಾಮರಾಜನಗರದಲ್ಲಿ ಹೇಳಿರೋ ನೆನಪಿಲ್ವಾ ನಿಮಗೆ ಯಾವ ಲೆಕ್ಕದಲ್ಲಿ ನೀವು ಮುಸ್ಲಿಮರು ಇವತ್ತು ಜೆ ಡಿ ಎಸ್ ಪಕ್ಷಕ್ಕೆ ಆಗ್ಬೋದು ಜೆ ಡಿ ಎಸ್ ಪಕ್ಷ ಬಿಜೆಪಿ ಪಕ್ಷಕ್ಕೆ ಬೆಂಬಲ ಕೊಟ್ಟಿರೋದು ಗೊತ್ತಿದ್ದು ಸಹ ಜೆ ಡಿ ಎಸ್ ಪಕ್ಷಕ್ಕೆ ಬೆಂಬಲ ಕೊಡಕ್ಕೆ ನೀವು ಹೋಗಿದ್ದೀರಾ ಮುಂದಿನ ದಿನ ನಿಮ್ಮ ನಗರಸಭೆ ಚುನಾವಣೆಯಲ್ಲಿ ಗೊತ್ತಾಗುತ್ತೆ ನೀವು ಯಾವ ಪಕ್ಷದ ಮೇಲೆ ನಿಂತ್ಕೊಂತೀರತ್ತಾ ಆ ಜನ ನಿಮಗೆ ಪ್ರಶ್ನೆ ಕೇಳ್ತಾರೆ ಅಲ್ಲಿ ಅಲ್ಪಸಂಖ್ಯಾತರೊಬ್ಬರೇ ನಿಮ್ಗೆ ಮತ ಹಾಕಿರೋದು ನಿಮ್ಮ ನಿಮ್ಮ ವಾರ್ಡ್ಗಳಲ್ಲಿ ಬೇರೆ ಸಮುದಾಯದವ್ರು ಯಾರು ಇಲ್ವಾ ಅವ್ರಿಗಾಗಿ ನೀವೇನು ಮಾಡೋದೇ ಇಲ್ವಾ ಕೇಳಬೇಕು ನಿಮ್ಮ ಒಂದು ನಿಮಗೆ ಎಲ್ಲ ಸಮುದಾಯದವರು ಗೆದ್ದು ಓಟ್ ಹಾಕಿದ್ರೆ ನೀವು ಓಟ್ ಹಾಕಿ ನೀವು ನೀವು ಗೆದ್ದು ಹೊರ ಬಂದಿರೋದು ಅದೇ ರೀತಿ ಮಾನ್ಯ ಯಾರೇ ಶಾಸಕರಾಗಿರ್ಬೋದು ಎಲ್ಲ ಸಮುದಾಯ ವೋಟ್ ಹಾಕಿದ್ರೆ ಅವರು ಎಲ್ಲ ಸಮುದಾಯಕ್ಕೆ ಏನು ಮಾಡ್ತಾರೆ ಆಯಾ ಸಮುದಾಯಗಳಲ್ಲೇ ಆಯಾ ನಾಯಕರುಗಳನ್ನ ಒಂದು ಪರಿಗಣೆಗೆ ತಗೊಂಡು ಎಲ್ಲನೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ನೀವು ಒಬ್ಬರೇ ಕೇಳ್ಕೊಂಡು ನಮ್ಮ ಸಮುದಾಯಕ್ಕೆ ಏನು ಮಾಡಿಲ್ಲ ನಮ್ಮ ಸಮುದಾಯಕ್ಕೆ ಏನು ಮಾಡಿಲ್ಲ ನಿಮ್ಗೆ ಓಟ್ ಹಾಕಿರೋ ಬೇರೆ ಸಮುದಾಯ ನೀವು ಏನು ಕೇಳೋಂಗಿಲ್ಲ ನನಗೆ ಅಲ್ಪಸಂಖ್ಯಾತರ ಒಬ್ಬರೇ ನಿಮ್ಗೆ ಓಟ್ ಹಾಕಿರೋದು ನಿಮ್ಗೆ ನೀವು ಇದ್ದಾಗನು ಮುಂದೆನೇ ನಿಮ್ಗೆ ಅಲ್ಪಸಂಖ್ಯಾತರು ಒಬ್ಬರೇ ಹಾಕೋದು ಅಲ್ಪಸಂಖ್ಯಾತರು ನಿಮ್ಮನ್ನು ಕೇಳ್ತಾರೆ ಜೆ ಡಿ ಎಸ್ ಪಕ್ಷ ಬಿ ಜೆ ಪಿ ಪಕ್ಷದ ಜೊತೆ ವಿಲೀನ ಆಗಿದೆ ಬಿ ಜೆ ಪಿ ಪಕ್ಷ ಅಲ್ಪಸಂಖ್ಯಾತರಿಗೆ ತೊಂದರೆ ಕೊಡ್ತಾ ಇದೆ ನಿನಗೆ ಯಾವ ರೀತಿ ನಾವು ಓಟ್ ಕೇಳಬೇಕಂತ ನಿಮ್ಮನ್ನು ಕೇಳೋದು ದಿನಗಳು ಹತ್ರ ಬರುತ್ತೆ ನೀವು ಹೇಳಿದ್ದೀರಾ ಏಳು ಜನ ನಗರಸಭೆ ಸದಸ್ಯರು ನಮ್ಮನ್ನ ನಮ್ಮ ಕುಟುಂಬದಲ್ಲಿ ನಿಂತ್ಕೊತೀವಂತ ಆ ಮಾತು ಮೇಲೆ ನೀವು ನಿಂತ್ಕೊಬೇಕು ನೀವು ನಿಮ್ಮ ಸದಸ್ಯರು ನಿಮ್ಮ ಕುಟುಂಬದಲ್ಲಿ ಏಳು ಜನ ಯಾವ ವಾರ್ಡಲ್ಲಿ ನಿಂತ್ಕೊಂತರೋ ಆ ವಾರ್ಡಲ್ಲಿ ನಿಂತ್ಕೊಬೇಕು ನೀವು ಮತ್ತೆ ನಮ್ಮ ಕುಟುಂಬದಲ್ಲಿ ನಿಂತ್ಕೊಂಡು ನಾವು ನಾವು ಚರ್ಚೆ ಮಾಡ್ತೀವಿ ಅದು ನಿನ್ನ ಆಗಿಲ್ಲ ಇವೆಲ್ಲ ಹೇಳ್ಬಾರ್ದು ಏಳು ಜನ ನಿಂತ್ಕೊಂಡು ಅಂತ ಹೇಳಿದ್ದೀರಾ ಮುಂದಿನ ದಿನದಲ್ಲಿ ಏಳು ಜನದಲ್ಲಿ ಯಾವ ಕ್ಯಾಟಗರಿ ಬರುತ್ತೋ ಎಲ್ಲೆಲ್ಲಿ ಬರುತ್ತೋ ಅಲ್ಲಿ ನಿಂತ್ಕೊಂಡು ತೋರಿಸಿ ಗೆದ್ದು ಅವತ್ತು ಹೇಳಬೇಕು ನೀವು ಈ ಮಾತುಗಳು ನಾನೇ ಅಲ್ಪಸಂಖ್ಯಾತ ನಾಯಕ ಅಂತ ಧನ್ಯವಾದ